There is only one caste, the caste of humanity. There is only one religion, the religion of love. There is only one language, the language of the heart. And there is only one God, and He is omnipresent. Sai Ram, Jai Hind.
ಆಂಧ್ರಪ್ರದೇಶದ Puttaparthi ಯಲ್ಲಿ ಶ್ರೀ ಸತ್ಯಸಾಯಿ ಬಾಬಾ ಜನ್ಮ ಶತಮಾನೋತ್ಸವ ಕಾರ್ಯಕ್ರಮಕ್ಕೆ ಪ್ರಧಾನಿ ಮೋದಿಯವರು ಆಗಮಿಸಿದ್ರು. ಈ ಕಾರ್ಯಕ್ರಮಕ್ಕೆ ಸಚಿನ್ ತೆಂಡೂಲ್ಕರ್ ಹಾಗೆ ಬಾಲಿವುಡ್ ನಟಿ Aishwarya Rai ಬಚ್ಚನ್ ಕೂಡ ಆಗಮಿಸಿದ್ರು. ಇಡೀ ಕಾರ್ಯಕ್ರಮದಲ್ಲಿ ಮಾತನಾಡಿರೋ ಗಣ್ಯರ ಪೈಕಿ Aishwarya Rai ಮಾಡಿರೋ ಭಾಷಣ ಈಗ ಸಖತ್ ವೈರಲ್ ಆಗ್ತಾ ಇದೆ, ಹಾಗೆ ಮೆಚ್ಚುಗೆಗೂ ಕೂಡ ಪಾತ್ರವಾಗ್ತಾ ಇದೆ. ಬಾಕ್ಸ್ ಆಫೀಸ್ನಲ್ಲಿ ಹಣ ಸಂಪಾದನೆ ಮಾಡೋ ಸಲುವಾಗಿ ಕೋಮು ಗಲಭೆಗೆ ಪ್ರಚೋದನೆ ನೀಡುವಂತಹ ಚಿತ್ರಗಳನ್ನ ಮಾಡೋದಕ್ಕೆ ಸೈ ಅನ್ನೋ ಹಾಗೆ ನಿಜ ಜೀವನದಲ್ಲೂ ಕೂಡ ತನ್ನದಲ್ಲದ ಇತರೆ ಕೋಮುಗಳನ್ನ ದ್ವೇಷಿಸೋ ಜನರ ನಡುವೆ Aishwarya Rai ಮಾಡಿರೋ ಭಾಷಣ ಕೋಮು ಗಲಭೆಗಳ ವಿರೋಧಿಗಳ ಮನ ಗೆದ್ದಿದೆ. ಶಾಂತಿ ಪ್ರಿಯರ ಮೆಚ್ಚುಗೆಗೂ ಕೂಡ ಪಾತ್ರವಾಗಿದೆ. ಇರೋದು ಒಂದೇ ಜಾತಿ, ಅದು ಮಾನವೀಯತೆಯ ಜಾತಿ. ಇರೋದು ಒಂದೇ ಧರ್ಮ, ಅದು ಪ್ರೀತಿಯ ಧರ್ಮ. ಇರೋದು ಒಂದೇ ಭಾಷೆ, ಅದು ಹೃದಯದ ಭಾಷೆ. ಹಾಗೂ ಇರೋದು ಒಬ್ಬನೇ ದೇವರು, ಆತ ಎಲ್ಲೆಡೆಯೂ ಇರ್ತಾನೆ ಅಂತ ಹೇಳೋ ಮೂಲಕ ಎಲ್ಲರೂ ಒಂದೇ, ಯಾರೂ ಮೇಲಲ್ಲ ಯಾರೂ ಕೀಳಲ್ಲ ಅನ್ನೋ ಸಂದೇಶವನ್ನ ಸಾರಿದ್ದಾರೆ. ಈ ವೇದಿಕೆಗೆ ಆಗಮಿಸಿದ Aishwarya Rai ಬಚ್ಚನ್ ಮೊದಲಿಗೆ ಮೋದಿಯವರ ಪಾದಕ್ಕೆ ನಮಸ್ಕಾರ ಮಾಡಿದ್ದಾರೆ. ಭಾಷಣದ ಟೈಮ್ನಲ್ಲೂ ಕೂಡ ಮೋದಿಯವರನ್ನ ನೋಡಿದ್ರೆ ಬಾಬಾ ಅವರ ಸಂದೇಶಗಳು ನೆನಪಾಗುತ್ತವೆ ಅಂತ ಹೊಗಳಿದ್ದಾರೆ. ಈ ವಿಡಿಯೋವಂತೂ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ.
There is only one caste, the caste of humanity. There is only one religion, the religion of love. There is only one language, the language of the heart. And there is only one God, and He is omnipresent. Sai Ram, Jai Hind.
ಹಾಗೇನೆ ಇನ್ನೊಂದು ವಿಚಾರ, ಇಲ್ಲಿ ಯಾವಾಗ್ಲೂ ಮೋದಿ ಬಗ್ಗೆ ಸಾಕಷ್ಟು ಟೀಕೆಯನ್ನ ಮಾಡ್ತಾ ಇರ್ತಾರೆ. ಅದ್ಯಾರು ಹೇಳಿ? Aishwarya Rai ಅವರ ಅತ್ತೆ ಅಂದ್ರೆ ಅಭಿಷೇಕ್ ಬಚ್ಚನ್ ಅವರ ತಾಯಿ Jaya Bachchan. ಆದ್ರೆ Aishwarya Rai ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರೋದ್ರ ಬಗ್ಗೆ ಬಚ್ಚನ್ ಕುಟುಂಬ ಯಾವುದೇ ರೀತಿಯಲ್ಲೂ ರಿಯಾಕ್ಟ್ ಮಾಡಿಲ್ಲ. ಸೊ Aishwarya Rai ಮೋದಿಯವರ ಕಾಲಿಗೆ ನಮಸ್ಕರಿಸಿದ್ದಾರೆ, ಮೋದಿಯವರನ್ನ ಹೊಗಳಿದ್ದಾರೆ ಅಂದಾಗ ಒಂದಷ್ಟು ಚರ್ಚೆಗಳು ಕೂಡ ಈಗ ಮುನ್ನೆಲೆಗೆ ಬರ್ತಾ ಇದೆ. Jaya Bachchan ಅವರು ಸಮಾಜವಾದಿ ಪಕ್ಷದ ಸಂಸದೆ. ಪ್ರಧಾನಿ ಮೋದಿ ಹಾಗೆ ಬಿಜೆಪಿಯನ್ನ ಯಾವಾಗ್ಲೂ ಟೀಕೆ ಮಾಡ್ತಾ ಇರೋದನ್ನ ನೋಡ್ತಾ ಇರ್ತೀವಿ. ಈಗ Aishwarya Rai ಅವರು ಮೋದಿಯವರ ಜೊತೆ ವೇದಿಕೆ ಶೇರ್ ಮಾಡ್ಕೊಂಡಿದ್ದಾರೆ, ಅವರನ್ನ ಹೊಗಳಿದ್ದಾರೆ, ಅವರ ಕಾಲಿಗೆ ನಮಸ್ಕರಿಸಿದ್ದಾರೆ. ಸೊ ಈ ವಿಚಾರ ಜಯಾ ಬಚ್ಚನ್ಗೆ ನಿಜಕ್ಕೂ ಒಂದ್ ರೀತಿ ಶಾಕಿಂಗ್ ಆಗಿರುತ್ತೆ. ಅವರ ರಿಯಾಕ್ಷನ್ ಯಾವ ರೀತಿಯಾಗಿರಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ಕುತೂಹಲ ಸಹಜವಾಗಿ ಹೆಚ್ಚಾಗ್ತಾ ಇದೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಇದ್ರ ಬಗ್ಗೆ ಏನಾದರೂ ರಿಯಾಕ್ಟ್ ಮಾಡ್ತಾರಾ ಇಲ್ವಾ ಅಂತ.
There is only one caste, the caste of humanity. There is only one religion, the religion of love.
There is only one language, the language of the heart. And there is only one God, and He is omnipresent. Sai Ram, Jai Hind.